ಬೆಲೆ ಏರಿಕೆ ಖಂಡಿಸಿ bjpಯಿಂದ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆಯು ಏಪ್ರಿಲ್ 21ರಂದು davanagere ಗೆ ಆಗಮಿಸಲಿದೆ ಎಂದು bjp ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂರನೇ ಹಂತದ ಜನಾಕ್ರೋಶ ಯಾತ್ರೆ ಏಪ್ರಿಲ್ 21ರಂದು ಬೆಳಗ್ಗೆ 10 ಗಂಟೆಗೆ davanagere ಗೆ ಆಗಮಿಸಲಿದೆ ಎಂದರು. ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಜನಾಕ್ರೋಶ ಯಾತ್ರೆ ಆರಂಭವಾಗಲಿದ್ದು, ನಂತರ ಜಯದೇವ ವೃತ್ತದಲ್ಲಿ ಪ್ರತಿಭಟನಾ ಸಭೆ ನಡೆಯಲಿದೆ ಎಂದರು. ಬಳಿಕ ಅಶೋಕ ರಸ್ತೆ ಮೂಲಕ ಮಹಾತ್ಮ ಗಾಂಧಿ ಸರ್ಕಲ್, RH ಛತ್ರದ ಮೂಲಕ ಎಸಿ ಕಚೇರಿವರೆಗೆ ಜನಾಕ್ರೋಶ ಯಾತ್ರೆ ಸಾಗಲಿದೆ ಎಂದರು. ಈ ಜನಾಕ್ರೋಶ ಯಾತ್ರೆಯಲ್ಲಿ bjp ರಾಜ್ಯಾಧ್ಯಕ್ಷ BY Vijayendra, ವಿಪಕ್ಷ ನಾಯಕ ಆರ್ ಅಶೋಕ್, ಸಂಸದರಾದ ಗೋವಿಂದ ಕಾರಜೋಳ, ಮಾಜಿ ಸಚಿವ ಶ್ರೀರಾಮುಲು, ಮುಖ್ಯ ಸಚೇತಕ ಎನ್ ರವಿಕುಮಾರ್ ಸೇರಿದಂತೆ ಸಾಕಷ್ಟು ನಾಯಕರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ಜಿಲ್ಲೆಯ ಮಾಜಿ ಸಚಿವರು, ಶಾಸಕರು ಸೇರಿದಂತೆ ವಿವಿಧ ಭಾಗಗಳಿಂದ 25,000ಕ್ಕೂ ಹೆಚ್ಚು ಜನರು ಈ ಜನಾಕ್ರೋಶ ಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಈಗಾಗಲೇ ಜಯದೇವ ವೃತ್ತ ಸೇರಿದಂತೆ ಜನಾಕ್ರೋಶ ಯಾತ್ರೆ ಸಾಗುವ ಮಾರ್ಗಗಳಲ್ಲಿ ಬ್ಯಾನರ್, ಬಂಟಿಂಗ್ಸ್, ಫ್ಲೆಕ್ಸ್ಗಳನ್ನು ಅಳವಡಿಸಿ ಅಲಂಕಾರ ಮಾಡಲಾಗುತ್ತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಚಿವ SA Ravindranath, MP Renukacharya, ಮಾಜಿ ಶಾಸಕ ಬಸವರಾಜ ನಾಯ್ಕ, ಮುಖಂಡರಾದ ಲೋಕಿಕೆರೆ ನಾಗರಾಜ್, ಮಾಡಾಳ್ ಮಲ್ಲಿಕಾರ್ಜುನ್, ಕಡ್ಲೆಬಾಳ್ ಧನಂಜಯ್ ಸೇರಿದಂತೆ ಮತ್ತಿತರರಿದ್ದರು.
ಜನಾಕ್ರೋಶ ಯಾತ್ರೆ ಅಂದರೆ ಎಲ್ಲ ಜಿಲ್ಲೆಗಳಲ್ಲಿ 2 ಕಿಲೋಮೀಟ್ರು 3 ಕಿಲೋಮೀಟ್ರು ಪಾದಯಾತ್ರೆ ಮಾಡೋದ್ರ ಮೂಲಕ ಈ ಒಂದು ಭ್ರಷ್ಟ ಜನವಿರೋಧಿ ಸರ್ಕಾರವನ್ನು ತೊಲಗಿಸ್ಲಿಕ್ಕೋಸ್ಕರ ಜನಾಂದೋಲನದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ. ಇದರ ಮುಂದುವರಿದ ಭಾಗವಾಗಿ davanagere ಯಲ್ಲೂ ಕೂಡ ತಾರೀಕು 21/4/2025 ಸೋಮವಾರದಂದು ಬೆಳಗ್ಗೆ 10 ಗಂಟೆಗೆ davanagere ಜಿಲ್ಲೆಗೆ ಜನಾಕ್ರೋಶ ಯಾತ್ರೆ ಆಗಮಿಸ್ತಾ ಇದೆ. ಈ ಜನಾಕ್ರೋಶ ಯಾತ್ರೆಯಲ್ಲಿ ಮಾನ್ಯ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರು, ವಿರೋಧ ಪಕ್ಷದ ನಾಯಕರುಗಳಾದಂಥ ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಶ್ರೀರಾಮುಲು ಅವರು, ಗೋವಿಂದ ಕಾರಜೋಳ ಅವರು, ರವಿಕುಮಾರ್ ಅವರು, ಹೀಗೆ 10 ಹಲವು ಮುಖಂಡರುಗಳು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ರಾಜೀವ್ ಅವರು, ನಂದೀಶ್ ರೆಡ್ಡಿ ಅವರು, ಹೀಗೆ 10 ಹಲವು ಮುಖಂಡರುಗಳು, ಭಾರತೀಯ ಜನತಾ ಪಾರ್ಟಿಯ ಜವಾಬ್ದಾರಿಯಲ್ಲಿರುವಂಥ ಹಿರಿಯ ಕಾರ್ಯಕರ್ತರುಗಳು ಆಗಮಿಸ್ತಾ ಇದ್ದಾರೆ. ಈ ಒಂದು ಜನಾಕ್ರೋಶ ಯಾತ್ರೆಯನ್ನ davanagere ಜಿಲ್ಲೆಯಲ್ಲಿರುವಂಥ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದಂಥ ಮಾನ್ಯ ಶ್ರೀ ರವೀಂದ್ರನಾಥ್ ಅವರು, ಜಿಲ್ಲಾ ಮಾಜಿ ಸಚಿವರಾದಂಥ ಮಾನ್ಯ ಶ್ರೀ ರೇಣುಕಾಚಾರ್ಯ ಅವರು, ಶಾಸಕರುಗಳಾದಂಥ ಬಸವರಾಜ ನಾಯ್ಕ ಸರ್ ಅವರು, ಶಿವಯೋಗಿ ಸ್ವಾಮಿಯವರು, ಶಾಸಕರಾದಂಥ ಹರೀಶ್ ಅವರು, ಹೀಗೆ ಎಲ್ಲ ಮಾಜಿ ಎಂಪಿಗಳು ಈಗೆಲ್ಲರೂ ಕೂಡ ಸೇರಿಕೊಂಡು ನಾವು ಅವ್ರನ್ನ ಆ ಯಾತ್ರೆಯನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ಆ ಒಂದು ಜನಾಕ್ರೋಶ ಯಾತ್ರೆಗೆ ಈಗಾಗಲೇ ನಮಗೆ ಸಾಕಷ್ಟು ಬೆಂಬಲ ದೊರಕ್ತಾ ಇದೆ. ಹೆಂಗೆ ಗೊತ್ತಾಗಿದೆ ಅಂದರೆ, Davanagere ಜಿಲ್ಲೆಯ ಎಲ್ಲ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ಬೂತ್ಗಳಲ್ಲಿ, ವಾರ್ಡ್ಗಳಲ್ಲಿ ನಮ್ಮ ಎಲ್ಲ ಹಿರಿಯ ನಾಯಕರುಗಳು ಸಂಚಾರ ಮಾಡಿ ಜನಗಳನ್ನು ಸೇರಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಜನಗಳ ಏನು ರಿಯಾಕ್ಷನ್ ಇದೆ ಅದರ ಮೂಲಕ ನಮ್ಗೆ ಗೊತ್ತಾಗ್ತಿರೋದೇನು ಅಂದರೆ, ನಾವೊಂದು 15,000 ಜನಗಳ ಯಾತ್ರೆ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಅವರ ರಿಯಾಕ್ಷನ್ ನೋಡಿದ್ರೆ ನಾನು ಅನ್ಕೊಳ್ತೀನಿ, ನಮ್ಮ ಅನುಭವಕ್ಕೆ ಬಂದಿರೋದು 25,000ಕ್ಕಿಂತ ಹೆಚ್ಚು ಜನ ಆ ಒಂದು ಪಾದಯಾತ್ರೆಯಲ್ಲಿ ಸೇರ್ಕೊಳ್ತಾರೆ ಅಂತ ನಮಗೆ ಅನಿಸಿದೆ. ಆ ಕಾರಣಕ್ಕೋಸ್ಕರ ಅವತ್ತು ಬೆಳಗ್ಗೆ 10 ಗಂಟೆಗೆ ಜಯದೇವ ಸರ್ಕಲ್ಗೆ ನಾವೆಲ್ಲರೂ ಕೂಡ ಸೇರಿಕೊಂಡು ಆ ಜಯದೇವ ಸರ್ಕಲ್ನ ಒಂದು ಒನ್ ವೇ ರಸ್ತೆ ಇದೆಯಲ್ಲ, ಆ ಮರದ ಕೆಳಗಡೆ ಒಂದು ಸಭೆ ಮಾಡಿ.